ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಮತ್ತು ಎರಡ್ ಸಾವಿರ ಆರು ಏಳರಲ್ಲಿ ಮಾಜಿ ದೇವದಾಸಿ ಕುರಿತು ಸರ್ವೆ ಮಾಡಲಾಯಿತು. ಆ ಸರ್ವೆಯಲ್ಲಿ ಬಿಟ್ಟು ಹೋಗಿರ್ತಕ್ಕಂಥ ಮಾಜಿ ದೇವದಾಸಿ ಮಹಿಳೆಯರನ್ನ ಒಂದು ಸರ್ವೆ ಮಾಡಬೇಕಾಗಿದೆ. ಮತ್ತು ಒಂದ್ ವೇಳೆ ಮಾಜಿ ದೇವದಾಸಿ ಇದ್ದು ಮರಣ ಹೊಂದಿದ್ರೆ ಅವ್ರದ್ದು ಕೂಡ ನಾವು ಸಮೀಕ್ಷೆ ಮಾಡ್ತಾ ಇದ್ವಿ. ನಾವು ಆನ್ಲೈನ್ ಮೂಲಕ ನಲವತ್ತೈದು ದಿನ ಈ ಸರ್ವೆ ಮಾಡ್ತೀವಿ. ಅದ್ರ ಬಗ್ಗೆ ನಾವು ಪ್ರಚಾರ ಕೂಡ ಮಾಡ್ತೀವಿ. ಏನೇನು ದಾಖಲೆಗಳು ತರಬೇಕಂತೇಳಿ ಅವ್ರ ಆಧಾರ್ ಕಾರ್ಡ್, ವೋಟರ್ ಐಡಿ, ಅವ್ರ ಬ್ಯಾಂಕ್ ಪಾಸ್ ಪುಸ್ತಕ ಇತ್ಯಾದಿಗಳನ್ನ ತಕೊಂಡು ಸಿ ಡಿ ಪಿ ಕಚೇರಿಗೆ ಅವರು ಬರ್ಬೇಕು. ಉದ್ದೇಶ ಏನಂತ ಹೇಳಿದ್ರೆ ಅವರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕು, ಸಾಮಾಜಿಕವಾಗಿ ಒಳ್ಳೆ ಬದುಕು ಬದುಕಬೇಕು, ಸಾಮಾನ್ಯ ಎಲ್ಲರಂತೆ ಸಾಮಾನ್ಯರಂತೆ ಆಗ್ಬೇಕು. ಯಾವುದೋ ಅನಿಷ್ಟ ಪದ್ಧತಿ ಹಿಂದೆ ಇರ್ತಕ್ಕಂಥ ಅನಿಷ್ಟ ಪದ್ಧತಿಯನ್ನು ಸರ್ಕಾರ ಈಗಾಗಲೇ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ನಿಷೇಧ ಮಾಡಲಾಗಿದೆ. ನಿಷೇಧ ಮಾಡಿ ಆದ್ಮೇಲೆ ಅವ್ರಿಗೆ ಸಿಗ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಸಿಗ್ಬೇಕಲ್ಲ. ಅವರಿಗೆ ಸಮೀಕ್ಷೆ ಇದ್ರೆ ಸಮೀಕ್ಷೆಯಿಂದ ಅವರು ಅದು ಮಾಜಿ ದೇವದಾಸಿ ಅಂತ ನಾವು ಗುರುತು ಮಾಡಿದ್ರೆ ಮಾಸಾಸನ ಕೊಡೋಕ್ಕಾಗತ್ತ, ಸರ್ಕಾರಿ ಒಂದು ನೌಕರಿಗಳಲ್ಲಿ ಅವರಿಗೆ ಉದ್ಯೋಗಗಳಲ್ಲಿ ಪ್ರಾಧಾನ್ಯತೆ ಸಿಗುತ್ತಾಗತ್ತ. ಆಮೇಲೆ ಅವರು ಕೂಡ ಈಗಾಗಲೇ ಅದು ಒಂದು ಆ ವೃತ್ತಿನ ಏನು ಆ ಮುತ್ತು ಕೊಟ್ಕೊಳ್ತಕ್ಕಂಥ ಬಿಟ್ಟಿರೋದ್ರಿಂದ ಸಾಮಾನ್ಯರಂತೆ ಬದುಕಬೇಕಾದ್ರೆ ಅವ್ರನ್ನ ಕೂಡ ಗುರುತು ಹಚ್ಬೇಕಾಗತ್ತೆ, ಗುರುತು ಮಾಡ್ಬೇಕಾಗತ್ತೆ. ನಾವು ಗುರುತು ಮಾಡಿದ್ರೆ ಎಲ್ಲರಂತೆ ಅವರಿಗೆ ಒಂದು ಒಳ್ಳೆ ಬದುಕು ಬದುಕಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಸರ್ಕಾರ ಸಮೀಕ್ಷೆ ಕೈಗೊಳ್ತಾರೆ.
ನಿಮ್ಮ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಮಾಜಿ ದೇವದಾಸಿ ಮಹಿಳೆಯರ ಮರುಸಮೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಆರಂಭವಾಗಲಿದೆ. ನಲವತ್ತೈದು ದಿನಗಳ ಕಾಲ ಈ ಮರುಸಮೀಕ್ಷೆ ನಡೆಯಲಿದೆ.